ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ದಿನಾಂಕ ನಿಗದಿಗೊಳಿಸಿ ನ್ಯಾಯಾಲಯ ತಡೆಯಾಜ್ಞೆ ನೀಡಿದ ವಿವಾದಕ್ಕೆ ಸಂಬಂಧಿಸಿದಂತೆ ಬಿಜೆಪಿ ಮುಖಂಡರು ಪ್ರತಿಭಟನೆ ನಡೆಸಿ ಉಪವಿಭಾಗಾಧಿಕಾರಿಗಳಿಗೆ ಮನವಿ ಸಲ್ಲಿಸಿರುವುದು ಅವರಿಗೆ ಕಾನೂನು ಅರಿವಿನ ಕೊರತೆ ಇದೆ ಎಂಬುದನ್ನು ಸ್ಪಷ್ಟವಾಗಿಸಿದೆ ಎಂದು ಕಾಂಗ್ರೆಸ್ ಪಕ್ಷದ ನಗರ ಘಟಕದ ಅಧ್ಯಕ್ಷ ಎನ್. ಸುರೇಶಬಾಬು ಹೇಳಿದರು. ಶಿವಮೊಗ್ಗ ಜಿಲ್ಲೆಯ ಸಾಗರ ಪಟ್ಟಣದಲ್ಲಿನ ಪತ್ರಿಕಾ ಭವನದಲ್ಲಿ ಭಾನುವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಯಾವುದೇ ಒಂದು ವಿಷಯ ನ್ಯಾಯಾಲಯದಲ್ಲಿ ವಿಚಾರಣೆಯಲ್ಲಿದ್ದಾಗ ಆ ಕುರಿತು ಸಾರ್ವಜನಿಕ ಪ್ರತಿಭಟನೆ ಮಾಡುವುದು ಸರಿಯಲ್ಲ. ಪ್ರತಿಭಟನೆಯಲ್ಲಿ ಮಾಜಿ ಶಾಸಕ ಹಾಲಪ್ಪನವರು, ಶಿವಮೊಗ್ಗ ಶಾಸಕ ಚನ್ನಬಸಪ್ಪನವರು, ಜಿಲ್ಲಾಧ್ಯಕ್ಷರು ಮಾತನಾಡಿ ನಮ್ಮ ಶಾಸಕರ ಮೇಲೆ ವಿನಾಕಾರಣದ ಆರೋಪ ಮಾಡಿರುವುದು ಖಂಡನೀಯವೆಂದರು. ಆಗಸ್ಟ್ 5ರಂದು ಮೀಸಲಾತಿ ಘೋಷಣೆಯಾಗಿ ಆಗಸ್ಟ್ 14ರಂದು ಇಸಿಯವರು ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ ದಿನಾಂಕವನ್ನು ಘೋಷಣೆ ಮಾಡಿದ್ದಾರೆ. ಈ ಮೀಸಲಾತಿ ಹಿಂದಿನಂತೆ ಪುನರಾವರ್ತನೆಯಾಗಿದೆ ಎಂದು ನಮ್ಮ ಪಕ್ಷದ ಸದಸ್ಯೆ ಲಲಿತಮ್ಮನವರು ಆಗಸ್ಟ್ 12ರಂದು ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ತಂದಿದ್ದಾರೆ. ವಿಷಯ ಹೀಗಿರುವಾಗ ಕೆಟಗರಿ ರೋಸ್ಟರ್ ಪದ್ಧತಿಯನ್ನು ಅಳವಡಿಸಿಲ್ಲದ ಕಾರಣ ನ್ಯಾಯಾಲಯಕ್ಕೆ ಹೋಗಿದ್ದಾರೆ ಎಂದು ಸ್ಪಷ್ಟಪಡಿಸಿದರು.
ಶಾಸಕರಾದ ಹಾಲಪ್ಪರಾಗಲಿ, ಖಾಲಿ ನಾವು ಮಹಿಳಾ ವಿರೋಧಿಗಳು, ಕಾಂಗ್ರೆಸ್ ಪಕ್ಷ ಬಹುಮತ ಇರುವಂತಹ ಬಿಜೆಪಿ ಅಧಿಕಾರ ತಪ್ಪಿಸಿದ್ರು, ಗೋಪಾಲ್ ಕೃಷ್ಣ ಅವರು ಸುಧಾರಿತ ನಗರಸಭೆ ನಡೆಯೋಕ್ಕೆ ಬಿಡ್ತಾ ಇಲ್ಲ ಅಂತ ಏನೇನು ಆಪಾದನೆ ಮಾಡಿದ್ರು. ಫಸ್ಟ್ ವಾಪಸ್ ತಗೊಳ್ಳಿ ಸ್ವಾಮಿ. ನಾವು ಕಾನೂನಿಗೆ ಗೌರವ ಕೊಡ್ತೀವಿ, ಕಾನೂನು ಅಡಿಗಡೆ ಹೋಗಿದ್ದೀವಿ. ನಾವು ಹಿಂಬಾಗಲ ರಾಜಕೀಯ ಮಾಡಲ್ಲ. ಘೋಷಣೆ ಆದ್ಮೇಲೆ ಯಾವುದೋ ಚುನಾವಣೆ ಘೋಷಣೆ ಆದ್ಮೇಲೆ ಹೋಗಿ ನಾವು ಕೆಟಗರಿ ತರಕ್ಕೆ ಹೋಗಿದ್ದಲ್ಲ. ಕೆಟಗರಿ ತಂದು ತಪ್ಪು ಅಂತ ಹೇಳಿದೀವಿ. ಕೋರ್ಟು ನಮ್ಮ ಮನವಿಯನ್ನು ಒಪ್ಪಿದ್ದಾರೆ ಅಂದರೆ ಕೆಟಗರಿ ತಪ್ಪು ಅಂತ ತಾನೆ ನಮ್ಮ ಅರ್ಜಿಯನ್ನು ರಿಜೆಕ್ಟ್ ಮಾಡಿದ್ರ? ಕಾನೂನು ಬದ್ಧವಾಗಿ ನ್ಯಾಯಾಲಯನೇ ಒಪ್ಪಿದೆ, ಸರಿ ಇದೆ ಅಮ್ಮ ನೀವು ತಂದಿರೋದು, ರೋಸ್ಟರ್ ಪದ್ಧತಿ ಅಳವಡಿಸಿ. ಆ ಡೀಟೇಲ್ ಆರ್ಡರ್ ಓದಕ್ಕೆ ಓದ್ಕೊಳ್ಳಿ ಅವರು, ಕಾಪಿ ಸಿಗತ್ತಲ್ಲ ಹೈಕೋರ್ಟಲ್ಲಿ.
ಸುದ್ದಿಗೋಷ್ಠಿಯಲ್ಲಿ ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕಲಸೆ ಚಂದ್ರಪ್ಪ, ನಗರಸಭಾ ಸದಸ್ಯೆ ಲಲಿತಮ್ಮ, ಕಾಂಗ್ರೆಸ್ ಪಕ್ಷದ ಪ್ರಮುಖರಾದ ಗಣಪತಿ ಮಂಡಗಳಲೆ, ವಿ. ಶಂಕರ್, ರವಿ ಲಿಂಗನಮಕ್ಕಿ ಸೇರಿದಂತೆ ಮತ್ತಿತರರು ಹಾಜರಿದ್ದರು. Ravi, 9 live news, Sagara.